ಸಂದೇಹ ಎರಡು. ಸರಿ, ಮಹಾಭಾರತ ನಡೆದಿತ್ತು ಎಂದು ಇಟ್ಟುಕೊಳ್ಳೋಣ. ಆ ಯುದ್ಧದ ಸಂದರ್ಭದಲ್ಲಿ ಎರಡೂ ಸೈನ್ಯದವರು ನಾವು ಸಿದ್ಧ ಎಂದು ಶಂಖ ಊದಿದ ಮೇಲೆ ಹೀಗೆ ವಿವರವಾಗಿ ಉಪದೇಶ ಮಾಡುತ್ತಾ ಕೂರಲು ಸಮಯವಿತ್ತೇ? ಅಷ್ಟು ಸಮಯ ಇತ್ತು ಎನಿಸುತ್ತದೆ. ಭಗವದ್ಗೀತೆಯ ಎಲ್ಲಾ ಏಳ್ನೂರು ಶ್ಲೋಕಗಳನ್ನು ಒಮ್ಮೆ ಓದಲು ಸುಮಾರು ತೊಂಬತ್ತು ನಿಮಿಷಗಳು ಬೇಕಾಗುತ್ತವೆ. ಸಂವಾದ ರೂಪದಲ್ಲಿ ಬಹುಶಃ ಹೆಚ್ಚೆಂದರೆ ಅರವತ್ತು ನಿಮಿಷ ಬೇಕಾಗಬಹುದು. ಎರಡೂ ಸೈನ್ಯದವರು ಶಂಖ ಊದಿದ್ದು ಯುದ್ಧ ಘೋಷಣೆ ಅಲ್ಲ. ಯುದ್ಧ ಸಿದ್ಧತೆ, ವ್ಯೂಹ ರಚನೆಗಳ ಜೊತೆಗೆ ಕೊನೇ ಹಂತದ ಸಂಧಾನದ ಪ್ರಯತ್ನಗಳೂ ನಡೆಯುತ್ತಿದ್ದವು. ಈ ಮಧ್ಯೆ ಗೀತೋಪದೇಶಕ್ಕೆ ಸಾಕಷ್ಟು ಸಮಯ ಸಿಕ್ಕಿತ್ತು ಎಂದು ಮೂಲ ಮಹಾಭಾರತವನ್ನು ಓದಿದರೆ ಊಹಿಸಬಹುದು. ಸಂದೇಹ ಮೂರು. ಅರ್ಜುನ ಒಂದು ಕಡೆ ಸ್ವಜನರನ್ನು ಕೊಲ್ಲಬೇಕಲ್ಲ ಎಂದು ಬಹಳ ದುಃಖಿತನಾಗಿದ್ದಾನೆ. ಪೂಜ್ಯರಾದ ಗುರುಗಳನ್ನು ನೋಯಿಸಬೇಕಲ್ಲ ಅಂತ ಸಂಕಟ ಪಡುತ್ತಿದ್ದಾನೆ. ಅವನಿಗೆ ಸಾಂತ್ವನ ಹೇಳುವ ಹಾಗೂ ಕೌರವರಿಂದ ಆಗುತ್ತಿರುವ ಅನ್ಯಾಯವನ್ನು ನೆನಪಿಸುವ ಬದಲು ಕೃಷ್ಣ ಭಕ್ತಿ, ಜ್ಞಾನ, ಕರ್ಮ, ಯೋಗ, ಮೋಕ್ಷ, ವೇದ ವೇದಾಂತ, ತತ್ತ್ವಶಾಸ್ತ್ರಗಳ ಬಗ್ಗೆ ಪ್ರವಚನ ನೀಡುತ್ತಿದ್ದಾನಲ್ಲ. ವೈದ್ಯರು ಮೇಲೆ ಕಾಣುವ ರೋಗ ಲಕ್ಷಣಗಳಿಗೆ ಔಷಧ ಕೊಡುವುದಿಲ್ಲ. ರೋಗದ ಮೂಲ ಕಾರಣಕ್ಕೇ ಚಿಕಿತ್ಸೆ ಮಾಡುತ್ತಾರೆ. ಅರ್ಜುನ ತನ್ನ ವಿಷಾದಕ್ಕೆ ಹೇಳಿದ ಕಾರಣಗಳೆಲ್ಲವೂ ಹೊರ ಲಕ್ಷಣಗಳಷ್ಟೇ. ಇಲ್ಲಿ ಸಾಂತ್ವನ ಹೇಳುವುದರಿಂದ ಪ್ರಯೋಜನವಾಗುವುದಿಲ್ಲ.